ಧರ್ಮಧ್ವಜ ಅದರ ಸ್ಥಾಪನೆಗೆ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ಪ್ರಧಾನಿ ನರೇಂದ್ರ ಮೋದಿಯವರು ಈಗಾಗಲೇ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆ ವಿಜುವಲ್ಸ್ ನೀವು ಗಮನಿಸ್ತಾ ಇದ್ದೀರಿ, ಮೋದಿಯವರ ಎಂಟ್ರಿಯ ವಿಜುವಲ್ಸ್ ಅದು. ಅನೇಕರು ಮೋದಿಯವರನ್ನು ನೋಡೋದಕ್ಕೆ ಅಂತ ಈಗಾಗಲೇ ಅಲ್ಲಿಗೆ ಬಂದಿರುವಂಥದ್ದು. ಈ ಒಂದು ಧ್ವಜದ ವಿಶೇಷತೆ ಬಗ್ಗೆ ನಾವು ನೋಡೋದಾದರೆ, ಆ ಧ್ವಜವನ್ನು ಹೇಗೆ ಮಾಡಲಾಗಿದೆ, ಆ ಧ್ವಜದಲ್ಲಿ ಏನೆಲ್ಲ ಸಿಂಬಲ್ಸ್ ಇದ್ದಾವೆ, ಆ ಒಂದು ಚಿಹ್ನೆಗಳ ಅಥವಾ ಸಿಂಬಲ್ಸ ಸಂಕೇತ ಏನು, ಹಾಗಾದರೆ ಏನನ್ನ ಹೇಳುತ್ತೆ ಆ ಧ್ವಜ ಅಂತ ನಾವು ನೋಡೋದಾದರೆ, ಇದು ಪೂರ್ತಿ ರಾಮರಾಜ್ಯ ಪರಿಕಲ್ಪನೆಯ ಒಂದು ಸಾಂಕೇತಿಕವಾಗಿರುವಂಥ ಧ್ವಜ ಆಗಿದೆ. ಭಗವಾನ್ ರಾಮನ ತೇಜಸ್ಸು ಮತ್ತು ಶೌರ್ಯವನ್ನು ಸಂಕೇತಿಸುವಂಥ ಒಂದು ಧ್ವಜ. ನೋಡಿ, ಈಗ ಪ್ರಧಾನಿ ನರೇಂದ್ರ ಮೋದಿಯವರು ದೇವಾಲಯಗಳನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಸಪ್ತ ಮಂದಿರ ಅಂತ ಹೇಳಿದಾಗ ವಸಿಷ್ಠ ಮಹರ್ಷಿ ಇರ್ಬೋದು, ಬೇರೆ ಬೇರೆ ಮಹರ್ಷಿಗಳ ದೇವಾಲಯಗಳು ಇರುವಂಥ, ವಿಗ್ರಹಗಳು ಇರುವಂಥ ಸಪ್ತ ಮಂದಿರ ಇದು. ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಹೂವನ್ನು ಇಟ್ಟು ಪೂಜಿಸಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಲ್ಲ ಮಂದಿರಗಳ ಭೇಟಿ ಆದ ನಂತರದಲ್ಲಿ ರಾಮಲಲ್ಲನ ದರ್ಶನವನ್ನು ಪಡ್ಕೊಳ್ತಾರೆ.
महर्षि वाल्मीकि,
ಶೇಷಾವತಾರ
जिन्होंने भगवान श्री राम के चरित्र को हम सभी के समक्ष रखा। देवी अहल्या, पंचकन्याओं में जिनका नाम आता है, गौतम ऋषि की पत्नी, भगवान श्री राम निषाद राज गुह, भगवान श्री राम के परम सखा। और प्रधानमंत्री नरेंद्र मोदी ने अयोध्या में सरयू तट पर स्थित सप्त मंदिर में पूजा अर्चना की है। यह भगवान श्री राम की जीवन यात्रा के साथ रहे समाज के हर वर्ग से जुड़े लोगों के सम्मान में बनाए गए 7 छोटे मंदिरों का एक समूह है। इन मंडपों में महर्षि वाल्मीकि, महर्षि वशिष्ठ, महर्षि विश्वामित्र, महर्षि अगस्त, निषाद राज, शबरी और ऋषि पत्नी अहिल्या की प्रतिमाएं विराजमान हैं। सप्तमंडप का निर्माण ram mandir के परिसर के हिस्से के रूप में किया गया है। ये भगवान श्री राम की समावेशिता और भक्तों के प्रति उनके जुड़ाव को दर्शाता है। भगवान श्री राम ने गुरु वशिष्ठ से ज्ञान प्राप्त किया तो केवट से प्रेम, माता शबरी से मातृत्व का भाव भी प्राप्त किया।
ನೋಡಿ, ಪ್ರಧಾನಿ ನರೇಂದ್ರ ಮೋದಿಯವರು ಈಗಾಗಲೇ ಮಹರ್ಷಿ ವಸಿಷ್ಠ ಹಾಗೂ ಮಹರ್ಷಿ ವಾಲ್ಮೀಕಿ, ದೇವಿ ಅಹಲ್ಯ, ನಿಷಾದರಾಜ ಗುಹಾ ಇರ್ಬೋದು, ಅದೇ ರೀತಿಯಾಗಿ ಮಾತಾ ಶಬರಿಯವರಿಗೆ ಹೂವನ್ನು ಸಮರ್ಪಣೆ ಮಾಡೋದ್ರ ಮೂಲಕ ಪೂಜೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಒಂದು ಎಲ್ಲ ದೇವಾಲಯಗಳ ಸಮೂಹವೇ ಆಗಿರುವಂಥ ಸಪ್ತ ಮಂದಿರ ಇದು.
प्रधानमंत्री नरेंद्र मोदी
ಈಗ ನೀವು ನೋಡ್ತಾ ಇರುವಂಥ ದೃಶ್ಯಗಳೇನಿದ್ದಾವೆ, ಆ ಎಲ್ಲ ಮಹರ್ಷಿಗಳ ವಿಗ್ರಹಗಳನ್ನು ಒಳಗೊಂಡಿರುವಂಥ ಸಪ್ತ ಮಂದಿರ. ಅಲ್ಲಿಗೆ ಈಗ ಪ್ರಧಾನಿ ಮೋದಿಯವರು ಭೇಟಿ ನೀಡಿರೋದು. ಈಗ ತದನಂತರದಲ್ಲಿ ಶೇಷಾವತಾರ ಮಂದಿರ ಮತ್ತು ಮಾತಾ ಅನ್ನಪೂರ್ಣ ಮಂದಿರಕ್ಕೂ ಭೇಟಿ ಕೊಡ್ತಾರೆ.
और वो उतराई मांगते हुए केवट ने जब कहा तो उन्होंने कहा कि देवी अहिल्या का भी मंदिर यहीं पर है। देवी अहिल्या का उद्धार भगवान श्री राम ने किया था। भगवान श्री राम के पद से छूने के बाद देवी अहिल्या का उद्धार हुआ था। तो निषाद राज गुह के मन में ये प्रसंग आया था कि नाव भी उनकी कहीं ना कहीं किसी और स्वरूप में न चली जाए। तो भगवान जो कि भवसागर को पार करते हैं, करुणा निधान जो कि भवसागर को पार लगाते हैं, उनको पार लगाने का काम किया था निषाद राज गुह ने जब वनवास की यात्रा पर थे, 14 वर्षों के वनवास में थे। श्रृंगवेरपुर में जब मुलाकात हुई निषाद राज गुह से, तो निषाद राज ने भगवान को पार लगाया। तो यह मित्र भाव में, यह सखा भाव में, यह भक्त भाव में और यह देव और भक्त के बीच अविभाज्य स्वरूप स्थापित करता है भगवान निषाद राज का यह मिलन, जो कि कभी राम नाव पर और कभी निषाद राज ने नाव से भगवान राम को पार कराया, जो भवसागर को पार कराते हैं।
ಪ್ರಧಾನಿ ನರೇಂದ್ರ ಮೋದಿಯವರು ಈಗಾಗಲೇ ಅಯೋಧ್ಯೆಗೆ ಪ್ರವೇಶ ಆಗಿದ್ದು, ಜೊತೆಗೆ ಅಲ್ಲಿನ ಅನೇಕ ದೇವಾಲಯಗಳನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಸದ್ಯ ನೀವೇನು ದೃಶ್ಯಗಳನ್ನು ಗಮನಿಸ್ತಾ ಇದ್ರಿ, ಅಲ್ಲಿ ವಿವಿಧ ಮಹರ್ಷಿಗಳ ವಿಗ್ರಹಗಳನ್ನು ಒಳಗೊಂಡಿರುವಂಥ ಸಪ್ತ ಮಂದಿರ ಇದು. ಅದರಲ್ಲಿ ಮಹರ್ಷಿ ವಸಿಷ್ಠರಿರ್ಬೋದು, ಮಹರ್ಷಿ ವಾಲ್ಮೀಕಿಯವರು, ಮತ್ತು ದೇವಿ ಅಹಲ್ಯ, ಮತ್ತು ನಿಷಾದರಾಜ ಗುಹಾ.